ನಮಸ್ಕಾರ. ಇತಿಹಾಸದ ಭಯಾನಕ ಅಪರಾಧ ಕಥೆಗಳ ಹೊಸ ಸಂಚಿಕೆಗೆ ಸ್ವಾಗತ. ಇಂದು ನಾವು ಡಾಕ್ಟರ್ ಡೆತ್ ಎಂದೇ ಕುಖ್ಯಾತಿ ಪಡೆದ ಒಬ್ಬ ಸರಣಿ ಹಂತಕನ ಕಥೆಯನ್ನು ತೆರೆದಿಡಲಿದ್ದೇವೆ. ವೈದ್ಯ ವೃತ್ತಿ ಮಾಡುತ್ತಿದ್ದ ಒಬ್ಬ ವ್ಯಕ್ತಿ ಹೇಗೆ ಕಲ್ಪನಾತೀತ ಕ್ರೌರ್ಯದ ಜೀವನ ನಡೆಸಿದ, ಸುಮಾರು ಐವತ್ತಕ್ಕೂ ಹೆಚ್ಚು ಕೊಲೆಗಳನ್ನು ಒಪ್ಪಿಕೊಂಡ ಡಾಕ್ಟರ್ ದೇವೇಂದ್ರ ಶರ್ಮ ಅವರ ಕರಾಳ ಕಥೆ ಇದು. ದೇವೇಂದ್ರ ಕುಮಾರ್ ಶರ್ಮಾ ಅವರು ನೈನ್ಟೀನ್ ಫಿಫ್ಟಿ ಏಟ್ರಲ್ಲಿ ಉತ್ತರ ಪ್ರದೇಶದ ಅಲಿಘರ್ನಲ್ಲಿ ಜನಿಸಿದರು. ನೈನ್ಟೀನ್ ಏಯ್ಟಿ ಫೋರ್ರಲ್ಲಿ ಅವರು ಬಿಹಾರದ ದರ್ಭಂಗಾದಲ್ಲಿ ಬ್ಯಾಚುಲರ್ ಆಫ್ ಆಯುರ್ವೇದ ಮೆಡಿಸಿನ್ ಮತ್ತು ಸರ್ಜರಿ ಬಿ ಎ ಎಂ ಎಸ್ ಪದವಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಎಲ್ಲರಂತೆ ಉತ್ತಮ ಡಾಕ್ಟರ್ ಆಗುವ ಕನಸು ಕಂಡ ಅವರು ರಾಜಸ್ಥಾನದಲ್ಲಿ ಒಂದು ಕ್ಲಿನಿಕ್ ಆರಂಭಿಸಿ ಹನ್ನೊಂದು ವರ್ಷಗಳ ಕಾಲ ಯಶಸ್ವಿಯಾಗಿ ವೈದ್ಯ ವೃತ್ತಿ ನಡೆಸಿದರು. ಆತ ಸಾಮಾನ್ಯ ಜೀವನ ನಡೆಸುತ್ತಿದ್ದರು ಎಂದು ಅಂದುಕೊಂಡರೆ ನಿಮ್ಮ ಊಹೆ ತಪ್ಪು. ಆತನ ಜೀವನದ ದೊಡ್ಡ ಮತ್ತು ವಿನಾಶಕಾರಿ ತಿರುವು ಬಂದಿದ್ದು ನೈನ್ಟೀನ್ ನೈಂಟಿ ಫೋರ್ರಲ್ಲಿ. ಒಂದು ನಕಲಿ ಗ್ಯಾಸ್ ಡೀಲರ್ಶಿಪ್ ಸ್ಕೀಮ್ನಲ್ಲಿ ಹೂಡಿಕೆ ಮಾಡಿ ಹನ್ನೊಂದು ಲಕ್ಷ ರೂಪಾಯಿಗಳಷ್ಟು ದೊಡ್ಡ ಮೊತ್ತದ ವಂಚನೆಗೆ ಒಳಗಾದರು. ಈ ಆರ್ಥಿಕ ನಷ್ಟವೇ ಆತನನ್ನು ಅಪರಾಧದ ಜಗತ್ತಿಗೆ ಕರೆದೊಯ್ಯಿತು. ಹಣ ಗಳಿಸಲು ಅಲಿಘರ್ನಲ್ಲಿ ನಕಲಿ ಗ್ಯಾಸ್ ಏಜೆನ್ಸಿ ಆರಂಭಿಸಿ ಸುಲಭವಾಗಿ ಹಣ ಮಾಡುವ ದಾರಿ ಕಂಡುಕೊಂಡ. ನೈನ್ಟೀನ್ ನೈಂಟಿ ಫೈವ್ರ ನಂತರ ಶರ್ಮಾ ತನ್ನದೇ ಆದ ಗ್ಯಾಂಗ್ ಕಟ್ಟಿದ. ಅವರ ಮುಖ್ಯ ಗುರಿ ಟ್ರಕ್ ಮತ್ತು ಟ್ಯಾಕ್ಸಿ ಡ್ರೈವರ್ಗಳು. ದೆಹಲಿ, ಉತ್ತರ ಪ್ರದೇಶ, ರಾಜಸ್ಥಾನ ಮತ್ತು ಹರಿಯಾಣ ಹೆದ್ದಾರಿಗಳಲ್ಲಿ ಈ ಗ್ಯಾಂಗ್ ಕಾರ್ಯಾಚರಣೆ ನಡೆಸುತ್ತಿತ್ತು. ಇವರು ದೂರದ ಪ್ರಯಾಣಕ್ಕೆಂದು ಟ್ಯಾಕ್ಸಿ ಬಾಡಿಗೆಗೆ ಕರೆದೊಯ್ಯುತ್ತಿದ್ದರು. ನಿರ್ಜನ ಪ್ರದೇಶಕ್ಕೆ ಬಂದಾಗ ಡ್ರೈವರ್ನನ್ನು ಕೊಂದ ನಂತರ ಮೃತದೇಹವನ್ನು ಕಾಲುವೆ, ಮೊಸಳೆಗಳಿರುವ ಜಲಾಶಯಗಳಿಗೆ ಎಸೆದು ನಾಶ ಮಾಡುತ್ತಿದ್ದರು. ಆ ಬಳಿಕ ಆ ವಾಹನಗಳನ್ನು ಮಾರಾಟ ಮಾಡಿ ಹಣ ಗಳಿಸುತ್ತಿದ್ದರು. ಶರ್ಮಾ ತಾನು ಸುಮಾರು ಐವತ್ತಕ್ಕೂ ಹೆಚ್ಚು ಕೊಲೆಗಳನ್ನು ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಪ್ರತಿ ಕೊಲೆಗೆ ಅತ್ಯಂತ ಕ್ರೂರ ಮತ್ತು ನಿರ್ದಯಿ ವಿಧಾನಗಳನ್ನು ಬಳಸುತ್ತಿದ್ದ. ಕೇವಲ ಕೊಲೆಗಳು ಮತ್ತು ವಾಹನ ಕಳ್ಳತನವಲ್ಲ, ಶರ್ಮಾ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರ ಅವಧಿಯಲ್ಲಿ ಮತ್ತೊಂದು ಘೋರ ದಂಧೆಯಲ್ಲಿ ತೊಡಗಿದ್ದ. ಅದುವೇ ಅಕ್ರಮ ಕಿಡ್ನಿ ಕಸಿ ಹಗರಣ. ಇತರ ವೈದ್ಯರೊಂದಿಗೆ ಸೇರಿಕೊಂಡು ಆತ ಸುಮಾರು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಅಕ್ರಮ ಕಿಡ್ನಿ ಕಸಿಗಳಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ದ. ಪ್ರತಿ ಕಿಡ್ನಿ ಕಸಿಗಾಗಿ ಆತ ಬಡವರನ್ನು ಆಮಿಷವೊಡ್ಡಿ ಅವರ ಕಿಡ್ನಿ ತೆಗೆಸಿ ಶ್ರೀಮಂತರಿಗೆ ಮಾರಾಟ ಮಾಡುತ್ತಿದ್ದ. ಆತ ಪ್ರತಿ ಕಸಿಗೆ ಐದು ಲಕ್ಷದಿಂದ ಏಳು ಲಕ್ಷ ರೂಪಾಯಿವರೆಗೆ ಹಣ ಪಡೆಯುತ್ತಿದ್ದ. ಎರಡು ಸಾವಿರದ ನಾಲ್ಕರಲ್ಲಿ ಗುರುಗ್ರಾಮ್ನಲ್ಲಿ ಪೊಲೀಸರು ಆತನನ್ನು ಅಕ್ರಮ ಕಿಡ್ನಿ ಹಗರಣದ ಸಂಬಂಧ ಬಂಧಿಸಿದರು. ವಿಚಾರಣೆ ಸಮಯದಲ್ಲಿ ಆತ ಸರಣಿ ಕೊಲೆಗಳ ಕಥೆಯನ್ನು ಬಾಯ್ಬಿಟ್ಟಿದ್ದು ಪೊಲೀಸರಿಗೆ ಆಘಾತ ತಂದಿತ್ತು.
ಕೊಲೆ ಪ್ರಕರಣಗಳಲ್ಲಿ ರಾಜಸ್ಥಾನ ಮತ್ತು ದೆಹಲಿಯ ನ್ಯಾಯಾಲಯಗಳು ಆತನಿಗೆ ಹಲವು ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆ ವಿಧಿಸಿದವು. ಆತ ಒಟ್ಟು ಆರರಿಂದ ಏಳು ಕೊಲೆ ಪ್ರಕರಣಗಳಲ್ಲಿ ಮತ್ತು ಇತರ ದರೋಡೆ ಪ್ರಕರಣಗಳಲ್ಲಿ ಅಪರಾಧಿ ಎಂದು ಸಾಬೀತಾಯಿತು. ಸುಮಾರು ಹದಿನಾರು ವರ್ಷಗಳ ಕಾಲ ಜೈಲಿನಲ್ಲಿದ್ದ ಶರ್ಮಾ ಜನವರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇವಲ ಇಪ್ಪತ್ತು ದಿನಗಳ ಪರೋಲ್ ಮೇಲೆ ಹೊರಬಂದ. ಆದರೆ ಆತ ಜೈಲಿಗೆ ಮರಳಲಿಲ್ಲ. ಅಲ್ಲಿಂದ ಆತ ಮತ್ತೆ ತಲೆಮರೆಸಿಕೊಂಡ. ದೆಹಲಿ ಪೊಲೀಸರು ಹಲವು ಪ್ರಯತ್ನಗಳ ನಂತರ ಮತ್ತೆ ಆತನನ್ನು ಜುಲೈ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂಧಿಸಿದರು. ಆದರೆ ಕತೆ ಮುಗಿದಿರಲಿಲ್ಲ. ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶರ್ಮಾ ಮತ್ತೊಮ್ಮೆ ಎರಡು ತಿಂಗಳ ಪರೋಲ್ ಮೇಲೆ ಹೊರಬಂದು ಈ ಬಾರಿ ಕೂಡ ಜೈಲಿಗೆ ಮರಳದೆ ಪುನಃ ನಾಪತ್ತೆಯಾದ. ಸರಣಿ ಹಂತಕ ತಲೆಮರೆಸಿಕೊಂಡಿದ್ದ ಎರಡು ವರ್ಷಗಳ ಕಾಲ ಏನು ಮಾಡುತ್ತಿದ್ದ ಗೊತ್ತೇ? ಆತ ರಾಜಸ್ಥಾನದ ದೌಸಾ ಜಿಲ್ಲೆಯಲ್ಲಿರುವ ಒಂದು ಆಶ್ರಮದಲ್ಲಿ ಸ್ವಾಮೀಜಿ ವೇಷ ಧರಿಸಿ ವಾಸಿಸುತ್ತಿದ್ದ. ಅಲ್ಲಿ ಆತ ಜೀವಹಿಂಸೆ ಮಹಾಪಾಪ ಎಂದು ಜನರಿಗೆ ಪ್ರವಚನ ನೀಡುತ್ತಿದ್ದ. ಈತನ ಕ್ರೌರ್ಯ ಮತ್ತು ಸರಣಿ ಹಂತಕ ಇತಿಹಾಸ ಗೊತ್ತಿಲ್ಲದ ಜನರು ಆತನನ್ನು ಪೂಜಿಸುತ್ತಿದ್ದರು. ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೆಹಲಿ ಪೊಲೀಸರ ಕ್ರೈಮ್ ಬ್ರಾಂಚ್ ತಂಡವು ಆರು ತಿಂಗಳ ಸುದೀರ್ಘ ಕಾರ್ಯಾಚರಣೆಯ ನಂತರ ಆಶ್ರಮದಲ್ಲಿ ಆತನನ್ನು ಮತ್ತೆ ಬಂಧಿಸಿತು. ಈ ಬಾರಿ ಸ್ವಾಮೀಜಿ ವೇಷದಲ್ಲಿದ್ದ ಆತನ ನಿಜ ಬಣ್ಣ ಬಯಲಾಯಿತು. ವೈದ್ಯ, ಸರಣಿ ಹಂತಕ, ಮಾನವ ಅಂಗಾಂಗಗಳ ದಂಧೆಕೋರ ಮತ್ತು ಸ್ವಾಮೀಜಿ ಡಾಕ್ಟರ್ ದೇವೇಂದ್ರ ಶರ್ಮ ಅವರ ಕಥೆ. ಅಪರಾಧಕ್ಕೆ ಯಾವ ಮುಖವೂ ಇಲ್ಲ, ಅದು ಯಾವುದೇ ವೃತ್ತಿಯನ್ನು ಬಳಸಿಕೊಂಡು ಸಮಾಜದಲ್ಲಿ ಅಡಗಿರಬಹುದು ಎಂಬುದಕ್ಕೆ ಒಂದು ಜೀವಂತ ಸಾಕ್ಷಿ. ಸತ್ಯಾಂಶಗಳನ್ನು ಮರೆಮಾಚಿದರೂ ಕಾನೂನು ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದನ್ನು ಈ ಕಥೆ ಸ್ಪಷ್ಟಪಡಿಸುತ್ತದೆ. ಇಂತಹ ಘಟನೆಗಳನ್ನು ಕೇಳಿದಾಗ ನಿಮಗೆ ಏನನ್ನಿಸುತ್ತದೆ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.